ಗೃಹ ಸಚಿವರ ಭೇಟಿಯಾದ ಪ್ರಣಬ್ ಮೋಹಂತಿ, ಎಸ್ಐಟಿ ತನಿಖೆ ಬಗ್ಗೆ ಮಾಹಿತಿ ಪಡೆದ ಪರಮೇಶ್ವರ್. ಸದನದಲ್ಲಿ ಉತ್ತರ ನೀಡ್ತಾರಾ ಹೋಮ್ ಮಿನಿಸ್ಟರ್? ಸಿಎಂ ಡಿಸಿಎಂ ಭೇಟಿಯಾಗಿ ಪರಮೇಶ್ವರ್ ಮಾತುಕತೆ, ಮಹದಾಯಿ ಮತ್ತು ಧರ್ಮಸ್ಥಳ ವಿಚಾರಗಳ ಬಗ್ಗೆ ಚರ್ಚೆ. ತೀವ್ರ ಕುತೂಹಲ ಮೂಡಿಸಿದ ಪರಂ ಭೇಟಿ. ಪರಪ್ಪನ ಅಗ್ರಹಾರದಲ್ಲಿ ಪುಸ್ತಕ ಮೊರೆ ಹೋದ ದಾಸ, ಬಳ್ಳಾರಿಗೆ ಶಿಫ್ಟ್ ಮಾಡುವಂತೆ ಕೋರ್ಟ್ಗೆ ಅರ್ಜಿ. ನಾಡಿದ್ದು ಕಾಟೇರ ಬಿಸಿಲ ನಾಡಿಗೆ ಸ್ಥಳಾಂತರ. ಕರಾವಳಿ ಸೇರಿದಂತೆ ಉತ್ತರದಲ್ಲಿ ಮಳೆ ಆರ್ಭಟ. ಬೀದರ್ ಕೆರೆ ಒಡೆದು ಎಮ್ಮೆ ಬೆಳೆ ನೀರು ಪಾಲು. ಟಿಬಿ ಡ್ಯಾಮಿಂದ ನೀರು ರಿಲೀಸ್, ಪ್ರವಾಹದ ಭೀತಿ. ಪತಿಯ ಕಿರುಕುಳಕ್ಕೆ ಬೇಸತ್ತು ಪತ್ನಿ ಸೂಸೈಡ್, ಮಕ್ಕಳು ಆಗಿಲ್ಲ, ಸೈಟ್ ನೀಡಿಲ್ಲ ಎಂದು ಟಾರ್ಚರ್. ತುಮಕೂರಿನ ಎಸ್ಎಸ್ಆರ್ ಪುರಂನಲ್ಲಿ ಘಟನೆ.